ಇದೇನು ಜ್ಯೋತಿ, ನಾನು ಬರುವುದಕ್ಕಿಂತ ಮೊದಲೇ ಬಂದು ಬಿಟ್ಟಿದ್ಯಾ?
ಅಯ್ಯೋ, ನೀವು ಬಂದಿರಂದ ಮೇಲೆ ನಾನು ಬರ್ದೇ ಇರ್ತೀನ? ಒಟ್ಟಿನಲ್ಲಿ ನೀವು ಬಂದರೆ ಅಷ್ಟೇ ಸಂತೋಷ ನನಗೆ.
ತಪ್ಪೇನಿಲ್ಲ ಜ್ಯೋತಿ, ನಾನು ಬೆಂಗಳೂರಿಗೆ 6 ತಿಂಗಳು ಟ್ರೈನಿಂಗ್ಗೆ ಹೋಗಬೇಕು. ಇದೇ ಖುಷಿಗೆ ಒಂದು ಪ್ರೇಮದ ಮಧುರ ಗೀತೆಯನ್ನು ಹಾಡುವೆಯಾ?
ಆಗಲಿ, ನಿಮ್ಮ ಸಂತೋಷವೇ ನನ್ನ ಸಂತೋಷ.
ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತು ಝಲ್ಲನೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಚಿಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತು ಜಲ್ಲನೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಚಿಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ಕೈಯ ಬಳೆ ಗಲ್ಗಲ್ಲಂತ ನನ್ನ ಕರೆದಾಗ, ಮುಗುತು ಮಿಂಚು ಕಂಗಳ ಸಂಚು ಸಂಭ್ರಮ ತಂದಾಗ, ಎದೆಯ ಬಡುದಕ್ಕೆ ತಾಳ ತಪ್ಪಾಯ್ತು, ಕೈಯ ಹಿಡಿದು ನನ್ನ ಸೆಳೆದು ಅಪ್ಪಿಕೊಂಡಾಗ, ಒಂದು ಕ್ಷಣ ಎದೆ ಗುಡ್ಗೆ ಅಲ್ಲಿ ನಿಂತಾಗ, ನಾನು ಯಾರಂತ ಅಲ್ಲೇ ಮರ್ತೋಯ್ತು, ನಾನು ನೀನೆಂಬ ಭೇದ ಹೊಂಟೋಯ್ತು. ಈ ನೋಟದ ಮಾತಿಗೆ ನೀ ತೋರಿದ ಪ್ರೀತಿಗೆ ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಚಿಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ಗಾಳಿಯಲ್ಲಿ ಸೀರೆ ಸೆರಗು ಜಾರಿ ಹೋದಾಗ, ಕದ್ದು ಮುಚ್ಚಿ ಕಣ್ಣ ನಿಂದು ನಿಂದಿ ನಿಂತಾಗ, ನಿನ್ನ ಮನಸ್ಸೆಲ್ಲ ನಂಗೆ ಗೊತ್ತಾಯ್ತು. ಸಣ್ಣ ಸೊಂಟ ಕಿಯೋ ಮಿಯೋ ತೂಗಿ ನಿಂತಾಗ, ತಾಂಬೂಲ ಮುದ್ದೆ ಚಂಬುಟಿ ಎಂದು ಬಾಬಾ ಎಂದಾಗ, ಬೆವತು ಹಣಿ ಎಲ್ಲ ಮುತ್ತೆ ಮುತ್ತಾಯ್ತು, ನನ್ನ ಒಡಲೆಲ್ಲ ನೀರು ನೀರಾಯ್ತು. ನಿನ್ನ ನಡೆಯ ತಾಳಕ್ಕೆ, ನಿನ್ನ ನಡೆಯ ಮ್ಯಾಳಕ್ಕೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಚಿಮ್ಮಿ ಬಂದಿತು, ನೀ ನನ್ನ ಜೀವ ನಿನ್ನ ಸೇರಿತು. ಲಾರ ಲಾಲ ಲಾರ ಲಾಲ ಲಾರ ಲಾಲ.
ಅಬ್ಬಾ, ತುಂಬ ಸಂತೋಷವಾಯಿತು ನೋಡು. ಇದೇ ರೀತಿ ಹಾಡಿ ಕುಣಿದು ಇದೇ ರೀತಿ ಕಾಲ ಕಳೀತಿರೋ ಅಥವಾ ಮನೇಲಿ ಹೇಳಿ ಮದುವೆಗೆ ಒಪ್ಪಿಸ್ತೀರೋ?
ಹಾಂ ಜ್ಯೋತಿ, ಒಪ್ಪಿಸ್ತೀನಿ. ಇನ್ನು ನಾನು ಇನ್ನು ಬರಲೆ.
ಅಬ್ಬಾ, ಒಟ್ಟಿನಲ್ಲಿ ಒಪ್ಪಿಸ್ತೀನಿ ಅಂತ ಮಾತ್ರ ಹೇಳಿದ್ರಲ್ಲ. ಶ್ರೀಮಂತ ಅಹಂಕಾರನ್ನು ಬಿಟ್ಟು ಬಡವರಲ್ಲಿ ತೆಗ್ಗಿ ಬಡಿದು ಈ ಬಡವರನ್ನು ಒಂದಾಗ್ತಾ ಇದ್ದೀರಲ್ಲ, ಅದೇ ಸಂತೋಷ ನನಗೆ. ನನಗೆ ತುಂಬ ಸಂತೋಷ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಘವೇ, ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಂಧವೇ. ಜಾನೆ ಇಬ್ಬನಿ ಚಿಂದ ಸಂಜೆಯಲ್ಲಿ ಸಾಗರು ಚಿಂದ, ಸಂಪಿಗೆ ಗಲ್ಲನೆ ಚೆಲುವ ಬಳಿರಲು ನಾನು ಚಿಂದ.
ತಾವರೆಯು ಬಾನಿಗೆ ಚೆನ್ನ, ತಾವರೆಯು ನೀರಿಗೆ ಚೆನ್ನ, ತಾವರೆಯ ಕನ್ನೆಯ ಚಲುವೆ ಜೊತೆ ಇರಲು ನಾನು ಚೆನ್ನ.
ಅರಸಿನದ ಜೊತೆಯಲ್ಲಿ ಕುಂಕುಮವು ಚಿಂದ, ಇಂಪಾದ ಸ್ವರಗಳಿಗೆ ತಮಕಗಳು ಚಿಂದ.
ಶ್ರೀಮತಿಯೋ ನಗುತ್ತಿರಲು ಹಾಲು ಜೇನಿಗಿಂತ ಚೆನ್ನ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ,
ಹೃದಯದ ಭಾವವೇ ಜೀವದ ಬಂಧವೇ, ನನ್ನಂತರಾಳದಲ್ಲಿ ಹಾಡಿನಲಿ ವಾಂಸವೇ. ಲಾರ ಲಾಲ ಲಾರ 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 ಲಾರ.
ಬಾ ಸುಧಾ, ಬಾ ಬಾ ಒಳಗೆ. ಸುಧಾ, ಹೀಗೆ ನಿನ್ನ ಮನಸ್ಸಿಗೆ ನೆಮ್ಮದಿ ಐತಿ?
ಹೌದ್ರಿ, ನಿಮ್ಮನ್ನು ಪಡಿಬೇಕಾದ್ರೆ ನಾನು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ ರೀ, ಸಾಕಷ್ಟು ಕಷ್ಟವನ್ನು ಪಟ್ಟೆ. ಅಂದಹಾಗೆ ನಿಮ್ಮ ತಂಗಿ ಜ್ಯೋತಿಗೆ ಎಷ್ಟು ಕೃತಜ್ಞತೆ ಹೇಳಿದರೂ ಸಾಲೋದಿಲ್ಲ ರೀ. ಅವಳಿಂದಲೇ ನನ್ನ ಈ ಮದುವೆ ಆಯಿತು.
ಹೌದು ಸುಧಾ, ಈ ನಿನ್ನ ಮಾತು. ತನ್ನ ದೇಹವನ್ನು ದಹಿಸಿಕೊಂಡು ಜನರಿಗೆ ಬೆಳಕನ್ನು ಕೊಡುವ ಆ ದಿವ್ಯ ಜ್ಯೋತಿ. ಆದರೆ ನನ್ನ ತಂಗಿ ಜ್ಯೋತಿ ನಮ್ಮರಿಬ್ಬರು ಮದುವೆ ಮಾಡಿದಳು ಆ ನನ್ನ ತಂಗಿ.
ಹೌದ್ರಿ, ಅವಳ ಈ ಉಪಕಾರವನ್ನು ನಾನಂತೂ ಮರೆಯೋಕೆ ಸಾಧ್ಯ ಇಲ್ಲ. ಅವಳು ನಿಮಗಷ್ಟೇ ತಂಗಿ ಅಲ್ಲ ರೀ, ನನಗೂ ಕೂಡ ತಂಗಿನೇ ಇದ್ದ ಹಾಗೆ.
ಸುಧಾ, ತಂದೆ ತಾಯಿ ಬಂಧು ಇಲ್ಲದ ನನ್ನ ತಂಗಿ, ಅವಳಿಗೆ ನಾನು ಎಲ್ಲ. ಅವಳಿಗೆ ಈ ಮನೆಗೆ ಎಂದೋ ಕರ್ಕೊಂಡು ಬಂದೆನು, ಅವಳಿಗೆ ನಾನು ಎಲ್ಲ.
ರೀ, 7 ಜನ್ಮ ಪುಣ್ಯ ಮಾಡಿದ್ರು ಜ್ಯೋತಿ ಅಂತ ಹುಡುಗಿ ಸಿಗೋದಿಲ್ಲ. ಅಂಥದ್ರಲ್ಲಿ ನಾನು ಅವಳನ್ನು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅಂತ ಅಪನಂಬಿಕೆ ಹುಡ್ತಾ ಇದ್ದೇನ್ರಿ ನಿಮಗೆ?
ಜ್ಯೋತಿ, ನಿಮ್ಮ ಮೇಲೆ ನಂಬಿಕೆ ಇದೆ, ಆದರೆ ಈ ಊರಿನ ಜನರ ಮೇಲೆ ನಮಗೆ ನಂಬಿಕೆ ಇಲ್ಲ. ಸುಖ ಸಮಯವಾಗಿ ಸಾಗುತ್ತಿರೋ ಸಂಸಾರದಲ್ಲಿ ವಿಷದ ಬೀಜವನ್ನೇ ಬಿತ್ತಿ ಬೀದಿ ಪಾಲು ಮಾಡುತ್ತಾರೆ ಈ ಊರಿನ ಜನರು.
ರೀ ಹಾಗಲ್ಲ ರೀ, ಈ ರೀತಿ ಮಾತನಾಡಬೇಡಿ ನೀವು. ನೋಡಿ, ನಾನು ಜ್ಯೋತಿನ ನನ್ನ ಮಗಳಂತೆ, ಅಂದರೆ ನನ್ನ ಸ್ವಂತ ಮಗಳಂತೆ ನೋಡಿಕೊಳ್ಳೋ ಜವಾಬ್ದಾರಿ ನಂದ್ರಿ. ನಿಮಗೆ ನಂಬಿಕೆ ಇಲ್ಲ ಅಂದರೆ ನನ್ನ ಈ ಮಾಂಗಲ್ಯದ ಮೇಲೆ ಆನೆ ರೀ.
ಭಲೆ ಸುಧಾ ಭಲೆ, ನಿನ್ನನ್ನು ನನ್ನ ಸತಿಯಾದದ್ದಕ್ಕೆ.
ನನಗಂತೂ ವಸಂತ ಮಾಸದಲ್ಲಿ ಬೀಸುವ ಗಾಳಿಯಂತೆ ನಿಮ್ಮ ಕೈ ಹಿಡಿದು ಹಾಡಬೇಕೆಂಬ ಆಸೆನೇ ಆಗ್ತಾ ಇದೆ ರೀ.
ಓಕೆ.
ನನಗಾಗಿ ನೀ ನಿನಗಾಗಿ ನಾ, ನನಗಾಗಿ ನಿನಗಾಗಿನ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನೀವಾರೇ, ನನ್ನ ಚಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀ ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರಿ ನನ್ನ ಸನಿಹಕ್ಕೆ.
ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಜೊತೆಯಾದೆ ನೀ, ನನ್ನ ಹೃದಯಕ್ಕೆ ಜೊತೆಯಾದೆ ನೀ, ನೀಡು ನೀ ನೀಡು.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಬಡಿಯ, ಓ ಗೆಳೆಯ ನನ್ನ ಬಡಿಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀನೀಳೋ ನೀನೀಳೋ.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯ್ತು, ನೀ ಬಂದು ಬಾಳೆಲ್ಲ ಬೆಳಕಾಯ್ತು. ಕನಸೆಲ್ಲವೂ ನನಸಾಯ್ತು, ನೀ ಬಂದು ಬಾಳೆಲ್ಲ ಬೆಳಕಾಯ್ತು.
ನನ್ನೊಲವೇ ನೀ ಬಾ, ನನ್ನ ಚಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಈ ಪ್ರೇಮದ ಕರಿಕಲ್ಪನೆ ದೇವಾಲ ಪಯಣಕ್ಕೆ ಜೊತೆಯಾದೇನೆ. ಹೇ ಹೇ ಲಾ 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 ಲಾ. ಈ ಪ್ರೇಮದ ಕರಿಕಲ್ಪನೆ ದೇವಾಲ ಪಯಣಕ್ಕೆ ಜೊತೆಯಾದೇನೆ. ನನ್ನೊಲವೇ ಬಳಿ ಬಾ, ನನ್ನ ಚಲುವೇ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ನನ್ನ ಸನಿಹಕ್ಕೆ. ಸಿಹಿ
ಭಲೆ ಶಿವಣ್ಣ ಭಲೆ, ಸಾರ್ಥಕವಾಯಿತು ಈ ನಿನ್ನ ಜನ್ಮ. ಪವಿತ್ರವಾದ ಒಡಲಿನಲ್ಲಿ ಹುಟ್ಟಿ ಬಂದದ್ದಕ್ಕೆ ಸಾರ್ಥಕವಾಯಿತು ಈ ನಿನ್ನ ಬದುಕು.
ಅಂದರೆ ನಿನ್ನ ಮಾತಿನ ಅರ್ಥ?
ಅಂದರೆ ಒಳ್ಳೆಯ ಮನೆತನದಲ್ಲಿ ಹುಟ್ಟಿ ಸುರಕ್ಷಿತಳಾದ, ಪವಿತ್ರಳಾದ, ಶೀಲವಂತಳಾದ, ಸೌಮ್ಯಳಾದ ಹುಡುಗಿಯನ್ನು ಹುಡುಕಿಕೊಂಡು ಮದುವೆಯಾದೆಯಲ್ಲ, ಅದಕ್ಕೆ. ನೋಡು ಸುಧಾ, ಇವನು ನನ್ನ ಅಣ್ಣ. ನನಗೆ ನೀನ್ಯಾರು ಗೊತ್ತೇ?
ಯಾರು? ನಾನು ಅವಳ ಹೆಂಡತಿ ಅಂತ ನಿಂಗೆ ಗೊತ್ತಾಗ್ಲಿಲ್ವಾ? ಕೊರಳಲ್ಲಿರುವ ತಾಳಿ ನೋಡಿ.
ಅಲ್ಲ,
ಮತ್ತೆ
ನನ್ನ ಅತ್ತಿಗೆ.
ಮೈದುನ, ನಿನ್ನಂಥ ಮೈದುನನ್ನು ಪಡಿಬೇಕಾದ್ರೆ ಏಳೇಳು ಜನ್ಮದ ಪುಣ್ಯನೇ ಮಾಡಿದ್ದೆ ನಾನು. ಹಾ ಹಾ, ಹಾಗೇ ಇಲ್ಲ, ನಿಮ್ಮನ್ನ ನಾನು ಮದುವೆ ಮಾಡ್ಕೊಳ್ಬೇಕಾದ್ರೆ ನಾನು ಸಾಕಷ್ಟು ಕಷ್ಟವನ್ನು ಪಟ್ಟು ಈ ತಾಳಿಯನ್ನು ಕಟ್ಟಿಸ್ಕೊಂಡಿದ್ದೇನೆ, ಗೊತ್ತಾ ನಿಂಗೆ?
ಸುಧಾ, ಈ ಶಿವಣ್ಣ ದೇವರಂತ ಮನುಷ್ಯ. ಆ ಶಿವನನ್ನು ಹೇಗೆ ವರ್ಣಿಸುವುದಕ್ಕೆ ಸಾಧ್ಯವಿಲ್ಲವೋ ಈ ದೇವರಂತ ಶಿವನನ್ನು ವರ್ಣಿಸುವುದಕ್ಕೆ ನನ್ನ ನಾಲಿಗೆಯೇ ಸಾಲುವುದಿಲ್ಲ. ಅದಕ್ಕೆ ಇಷ್ಟು ದಿನ ಇವನ ಕಷ್ಟ ಸುಖಗಳನ್ನು ಕೇಳುವವರು ಯಾರೂ ಇರಲಿಲ್ಲ. ಈಗ ನೀನು ಇವನ ಧರ್ಮ ಪತ್ನಿಯಾಗಿ ಬಂದಿದ್ದೀಯಾ. ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನಮ್ಮ, ಈ ನನ್ನಣ್ಣನಿಗೆ ಯಾವುದೇ ಕಾರಣಕ್ಕೂ ದ್ರೋಹ ಮಾಡಬೇಡ.
ಬೀರನ?
ಹೌದು ಸುಧಾ, ತಂದೆ ತಾಯಿ ಇಲ್ಲದ ನನಗೆ ಎಂದು ನಾನು ಇವನ ಕಣ್ಣಿಗೆ ಕಂಡೇನೋ ಅಂದಿನಿಂದ ನನ್ನ ಬೆನ್ನಿಗೆ ನಿಂತು ಒಬ್ಬ ಒಳ್ಳೆಯ ವ್ಯಕ್ತಿಯನ್ನಾಗಿ ಮಾಡಿದ್ದಾನೆ ಈ ದೇವರು. ಈ ದೇವರಿಗೆ ಯಾರಾದರೂ ಬಂದು ದ್ರೋಹ ಮಾಡಿದರೆ ಈ ಬೀರನಿಂದ ಅವರಿಗೆ ಮರಣ ತಪ್ಪಿದ್ದಲ್ಲಮ್ಮ, ಮರಣ ತಪ್ಪಿದ್ದಲ್ಲ.
ನೋಡು ಬೀರನ, ಧರ್ಮರಾಜನಿಗೋಸ್ಕರ ಧರ್ಮಪತ್ನಿ ಯಾವ ರೀತಿ ಕಾದಿರ್ತಾಳೋ ಅದೇ ರೀತಿ ನಾನು ಸಹ ಇವ್ರಿಗಾಗಿ ಸಾಕಷ್ಟು ಕಷ್ಟವನ್ನು ಪಟ್ಟು ಮದುವೆಯಾಗಿದ್ದೇನೆ. ಇವರ ಕಷ್ಟ ಸುಖದಲ್ಲಿ ನಾನು ಸಹ ಭಾಗಿಯಾಗಿರ್ತೇನೆ.
ನೋಡು ಸುಧಾ, ಮನುಷ್ಯ ತನ್ನ ಜೀವನದಲ್ಲಿ ಎಷ್ಟು ಕಷ್ಟಗಳನ್ನು ಅನುಭವಿಸುತ್ತಾನೋ ಮುಂದೆ ಎಂದಾದರೂ ಅವನು ಜೀವನದಲ್ಲಿ ಸುಖದ ಅರಮನೆಯ ಮೆಟ್ಟಿಲನ್ನು ಹತ್ತುವುದು ಕಟ್ಟಿಟ್ಟ ಬುತ್ತಿ. ಆದರೆ ಸುಧಾ, ನೀನು ಜೀವನ ಪರ್ಯಂತವಾಗಿ ಅರೆತು ನಡೆಯಬೇಕಾದ ಒಂದು ಮುತ್ತಿನಂತ ಮಾತು ಹೇಳುತ್ತೇನೆ, ಕೇಳು. ಹೆಣ್ಣು ಹುಟ್ಟಿದ ತಕ್ಷಣ ಅವಳ ತಂದೆ ತಾಯಿಗೆ ಅವಳು ಮುದ್ದಿನ ಮಗಳಾಗುತ್ತಾಳೆ. ಅದೇ ಒಂದು ಹೆಣ್ಣು ಮದುವೆಯಾದ ನಂತರ ಪತಿಗೆ ಸತಿಯಾಗುತ್ತಾಳೆ. ಅದೇ ಒಂದು ಹೆಣ್ಣು ತನ್ನ ಗಂಡನೊಂದಿಗೆ ಸಣ್ಣ ಪುಟ್ಟ ವಿಚಾರದಲ್ಲಿ ಜಗಳವಾಡಿ ಹೋಗಿ ತವರ ಮನೆಯಲ್ಲಿ ಕುಳಿತರೆ ಅವಳು ಗಂಡ ಬಿಟ್ಟವಳೆಂದು ಹಾಡಿ ಗಂಡ ಬಿಟ್ಟವಳೆಂದು ಹೀಯಾಳಿಸಿ ಮಾಡುತ್ತಾರೆ ಈ ಹಾಳ ಜನರು. ನೋಡು ಸುಧಾ, ಈ ಮುತ್ತಿನಂತ ಮಾತುಗಳನ್ನು ನೀನು ಅರಿತು ನೋಡಿದುಕೊಂಡರೆ ಮುತ್ತಿನಂತ ನನ್ನ ಅತ್ತಿಗೆ ಎಂದು ನಿನಗೆ ಕೈ ಮುಗಿದು ಹೇಳುತ್ತೇನೆ. ನಾನು ಎಷ್ಟಾದರೂ ನಿಮಗಿಂತ ಚಿಕ್ಕವನು. ನಾನು ಆಡಿದ ಮಾತಿನಲ್ಲಿ ಏನಾದರೂ ತಪ್ಪು ಕಂಡು ಬಂದರೆ ನನ್ನನ್ನು ಕ್ಷಮಿಸಿ ಬಿಡಿ ತಾಯಿ, ನನ್ನನ್ನು ಕ್ಷಮಿಸಿ ಬಿಡಿ.
ಛೇ ಛೇ, ಹೀಗೇಕೆ ಮಾತಾಡ್ತಿದ್ಯಪ್ಪ? ಅರ್ಥ ಗಂಭೀರತೆಯನ್ನು ತಿಳಿದುಕೊಂಡಳು ನಾನು. ಅದ್ರ ಬಗ್ಗೆ ಚೆನ್ನಾಗಿ ಅರ್ಥ ಇದೆ ಕಣಣ್ಣ ನನಗೆ.
ನಾನಿನ್ನು ಬರುತ್ತೇನೆ ತಾಯಿ.
ಶೇಖರ್, ನಿನ್ನ ಜೊತೆ ಇದ್ದ ಒಂದೊಂದು ಕ್ಷಣ ನೆನೆಸಿಕೊಂಡ್ರೆ ನನ್ನ ಮೈ ರೋಮಾಂಚನವಾಗುತ್ತದೆ. ಅಬ್ಬಾ, ಈ ನನ್ನ ಪ್ರೇಗರರು ಶಂಕರ್ ಎಲ್ಲಿದ್ದಾನೋ ಏನೋ, ಅವನ ಕಾತುರದಿಂದ ಕಾಯ್ತಾ ಇದ್ದೀನಿ. ಆದರೆ
ಮುಚ್ಚಲೇ ಬಾಯಿ ಬಡ ಭಿಕಾರಿ, ಕನೀಕರದ ಕಣ್ಣು, ಆ ಬಡತನ ಎಂಬ ಭಯಂಕರವಾದ ಹೊರೆಯನ್ನು ತಲೆಯ ಮೇಲೆ ಹೊತ್ತುಕೊಂಡು ಆ ಭಾರವನ್ನು ತಡೆಯಲಾಗದೆ ನಮ್ಮಂತ ಶ್ರೀಮಂತರ ಸರಸವಾಡಿ ಸಂಸಾರ ಸಾಗಿಸುವ ಹೇಸಿಗೆ ಸೂಯರಷ್ಟಿಲ್ಲ ಈ ಸಮಾಜದಲ್ಲಿ.
ಸಾವುಕಾರರೇ, ತಾವು ಈ ಊರಿಗೆ ದೊಡ್ಡವರು, ನಿಮ್ಮ ಬಾಯಿಂದ ಇಂಥ ಶಬ್ದ ಬರಬಾರ್ದು.
ಜ್ಯೋತಿ, ಹೆಚ್ಚಿಗೆ ಮಾತನಾಡಿ ರೊಚ್ಚಿಗೆ ಎಸೆದರು ಈ ಧನಿಕನಿಗೆ. ಆ ಬಡ ಭೀಕಾರಿ ಶಿವನನ ಕೈಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿದು ಭಿಕ್ಷೆ ಬೇಡಿ ತಂದು ಸಾಕಿದ ನಾಯಿ ನೀನು. ಸಮಾಜದೆದುರು ಸಹೋದರಿ ಅಂತಾರೆ ಬಾಳಿ, ಅಂತರಂಗದಲ್ಲಿ ಅವರ ಜೊತೆ ಸರಸವಾಡುವ ಸೂಳೆ ನೀನು.
ಸಾವುಕಾರರೇ, ಏನ್ ಮಾತನಾಡ್ತಾ ಇದ್ರೆ ನೀವು? ನೋಡಿ, ಇಂಥ ಮಾತು ನನಗೆ ಹಿಡಿಸೋದಿಲ್ಲ, ಸುಮ್ಮನೆ ಹೊರಟು ಹೋಗ್ಬಿಡಿ.
ಹೊರಟು ಹೋಗಬೇಕೇ? ಸುತ್ತು ಹತ್ತು ಹಳ್ಳಿಯಲ್ಲಿ ನನ್ನ ಕಣ್ಣಿಗೆ ಬಿದ್ದ ಹೆಣ್ಣನ್ನು ಎಂದು ಸುಮ್ಮನೆ ಬಿಟ್ಟವರಲ್ಲ ಈ ಶ್ರೀಕಾಂತ ಗೌಡ.
ಏಕಶ್ಚಿತ್ ಒಂದು ಹೆಣ್ಣು ಹಕ್ಕಿ ಬಂದು ನನ್ನ ಕೆನ್ನೆಗೆ ಕುಕ್ಕಿದೆ. ಹೊಕ್ಕಿದೆ ಈ ನನ್ನ ಹೃದಯದಲ್ಲಿ ಆ ಹೆಣ್ಣಿನ ಸೊಕ್ಕಿನ ನುಡಿ. ಎಂದು ಅವಳ ಶೀಲವನ್ನು ಕುಕ್ಕಿ ಕುಕ್ಕಿ ತಿಂದಾಗಲೇ ಮುಗಿಯುವುದು ನನ್ನ ಸಮಸ್ಯೆ. ಎಲೇ ಬಡಿವಾರದ ಬಜಾರು, ಇಂದು ನಿನ್ನ ಶೀಲಹರಣ ಮಾಡುವುದೇ ಬಿಡುವುದಿಲ್ಲ. ಹಾ ಬಾ ಕಮಾನ್.
ಏ ಮೋಚೋ ಬಾಯಿ ಹೋಚೋ ನಾಯಿ, ಈ ನಿನ್ನ ಗೊಡ್ಡು ಬೀದಂತಿಗೆ ಹೆದರಿ ಸೆರಗೋ ಹಾಸುವ ಅಂಜಬುರುಕೆ ಹೆಣ್ಣು ನಾನಲ್ಲವೋ. ನಿನ್ನಂತ ರಾಕ್ಷಸರನ್ನು ತುಂಡು ತುಂಡಾಗಿ ಕತ್ತರಿಸಿ ಒಣಕೆ ಹಿಡಿದು ಒಣಕೆ ಹೋಗೋಣಂತೆ ತುಂಡು ತುಂಡಾಗಿ ಕತ್ತರಿಸಿ ಹಾಕುವ ವೀರ ಮಹಿಳೆ ಇದ್ದೇನೆ. ಏನಂದೆ? ಪವಿತ್ರವಾದ ತುಂಬಿ ನಿಂತಿರುವ ನನ್ನ ಅಣ್ಣನಿಗೆ ನನ್ನ ಸಂಬಂಧ ಕಟ್ಟು ಮಾತನಾಡ್ತಾ ಇದೆಯಲ್ಲ, ಈ ರೀತಿ ಮಾತನಾಡಲು ನಾಚಿ ಆಗೋದಲ್ವೇ ನಿನ್ನ ಹೇಸಿಗೆ ಜನ್ಮಕ್ಕೆ?
ಯಾ ನಿನ್ನಂತ ಹೆಣ್ಣನ್ನು ಶಿಕ್ಷೆ ಕೊಟ್ಟು ಹೋದಾಗಲೇ ಈ ಶ್ರೀಕಾಂತ ಗೌಡನಿಗೆ ಮೋಕ್ಷ. ಸುಮ್ಮನೆ ಸಮಯವನ್ನು ಹಾಳು ಮಾಡದೆ ಬಂದು ಸೇರು ನನ್ನ ಕೈಯನ್ನು ಬೇಗ.
ಲೇ ಸೊಕ್ಕಿನ ಮಗನೇ ಶ್ರೀಕಾಂತ ಗೌಡ, ಮೊದಲು ಕೈ ಬಿಡು ಆ ಗರತಿಯನ್ನು. ಅದೆಷ್ಟು ಜನ ಬಾಳಿನಲ್ಲಿ ಹೀಗೆ ಆಟ ಆಡುತ್ತೀಯಲೇ ಮಗನೇ, ಇವತ್ತು ನಿನ್ನನ್ನು ಕೊಲ್ಲದೆ ನಾನು ಬಿಡುವುದೇ ಇಲ್ಲ.
ಅಣ್ಣ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣವನ್ನು ಕಾಪಾಡಿದೀಯ, ನಿನಗೆ ತುಂಬಾ ಧನ್ಯವಾದಗಳು.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು, ಅಣ್ಣಯ್ಯ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ.
ಈ ದಿನ ಹಾರೈಸುವೆ.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು,
ಬಾಳಲಿಗೆ ಆನಂದ ತುಂಬಿರಲೆಂದು, ಎಂದೆಂದು ಬಾಳಲಿಗೆ ಆನಂದ ತುಂಬಿರಲೆಂದು, ಸಿಂಗಾರಿ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೀ ದಿನ, ಹಾರೈಸುವೆ ನಾನೀ ದಿನ.
ಹಾ ನಿನಗೊಂದು ಸರಿ ಜೋಡಿ ಬೇಕೇನು ಹೇಳು, ಹಾ ಮಧುಚಂದ್ರ ಎಲ್ಲೆಂದು ಕಿವಿಯಲ್ಲಿ ಹೇಳು. ಬೇಕೇನು ವಜ್ರದ ಸರವು, ಬೇಕೇನು ಮುತ್ತಿನ ಸರವು, ಬೇಕೇನು ವಜ್ರದ ಸರವು, ಬೇಕೇನು ಮುತ್ತಿನ ಸರವು.
ನಾನೇನು ಕೇಳೋದಿಲ್ಲ, ನಾನೇನು ಬಿಡೋದಿಲ್ಲ, ನಾನೇನು ಕೇಳೋದಿಲ್ಲ, ನಾನೇನು ಬಿಡೋದಿಲ್ಲ. ಈ ಪ್ರೀತಿ ಸಾಕಾಯಿತು, ಈ ಪ್ರೀತಿ ಸಾಕಾಯಿತು.
ಎಂದೆಂದು ಬಾಳಲಿ ಹೀಗೆ ಆನಂದ ತುಂಬಿರಲೆಂದು, ಸಿಂಗಾರಿ ನಿನ್ನ ಬಾಳು ಬಂಗಾರವಾಗಲೆಂದು ಹಾರೈಸುವೆ ನಾನೇ ದಿನ. ಲಾ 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 ಲಾ.